ಎಲ್ಲರಿಗೂ ನಮಸ್ಕಾರ. ಇವತ್ತು ಹೆಸರು ಕಾಳಿನ ಮೊಳಕೆ ಕಟ್ಟಿಸಿದ ಕೋಸಂಬರಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಮೊಳಕೆ ಕಟ್ಟಿಸಿದ ಹೆಸರು ಕಾಳು ತೊಗೊಂಡಿದ್ದೀನಿ ಒಂದು ಬಟ್ಲು, ಸೌತೆಕಾಯಿ, ಕ್ಯಾರೆಟು, ಹಸಿ ತೆಂಗಿನಕಾಯಿ ತುರಿ, ಒಂದು ಈರುಳ್ಳಿ, ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಒಗ್ಗರಣೆಗೆ ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟು ತೊಗೊಂಡಿದ್ದೀನಿ. ಆಮೇಲೆ ಒಗ್ಗರಣೆ ಹಾಕೋದಕ್ಕೆ ಸಾಸಿವೆ, ಇಂಗು, ಉಪ್ಪು ಇಷ್ಟನ್ನು ನಾನು ತೊಗೊಂಡಿದ್ದೀನಿ ಕೋಸಂಬರಿ ಮಾಡೋದಕ್ಕೆ. ಈಗ ಬನ್ನಿ ಒಗ್ಗರಣೆ ಹಾಕೋಣ. ಒಂದು ಬಾಣಲಿಯಲ್ಲಿ ನಾನು ಶೇಂಗಾ ಎಣ್ಣೆ ಹಾಕ್ತಾಯಿದ್ದೀನಿ. ಅದಕ್ಕೆ ಸಾಸಿವೆ ಹಾಕಬೇಕು. ಅದು ಎಣ್ಣೆಯಲ್ಲಿ ಚೆನ್ನಾಗಿ ಸಿಡಿಬೇಕು. ಆಮೇಲೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ನೋಡಿ, ಅದು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಬೇಕು. ಆಮೇಲೆ ಹಿಂಗೆ ಹಾಕಬೇಕು. ಆಮೇಲೆ ಕರಿಬೇವು ಸೊಪ್ಪು ಹಾಕಬೇಕು. ಇದೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಬೇಕು. ನೋಡಿ, ಈಗ ಬಾಡ್ತಾ ಇದೆ ಇದು. ಈಗ ಇದೆಲ್ಲ ಆರಿದ್ಮೇಲೆ, ಒಗ್ಗರಣೆ ಆರಿದ್ಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು, ಮೊಳಕೆ ಕಟ್ಟಿಸಿದ ಹೆಸರು ಕಾಳು, ಕ್ಯಾರೆಟು, ಸೌತೆಕಾಯಿ, ಕಾಯಿ ತುರಿ, ಈರುಳ್ಳಿ, ನಿಂಬೆಹಣ್ಣು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಆಮೇಲೆ ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಹಿತವಾಗಿರಲಿ ಉಪ್ಪು. ಈಗೆಲ್ಲ ಹಾಕಾಗಿದೆ. ಇದಕ್ಕೆ ಹುಳಿ ಉಪ್ಪೆಲ್ಲ ಚೆನ್ನಾಗಿ ಬೆರೆಸೋಣ. ಇದು ಆ ಒಗ್ಗರಣೆ ಜೊತೆಗೆಲ್ಲ ಬೆರಿಬೇಕು. ಈಗ ಇದು ರೆಡಿಯಾಗಿದೆ ನೋಡಿ ತಿನ್ನೋದಕ್ಕೆ ಮೊಳಕೆ ಕಟ್ಟಿಸಿದ ಹೆಸರು ಕಾಳಿನ ಕೋಸಂಬರಿ. ಸ್ನೇಹಿತರೆ, ನಿಮಗೆ ಈ ಕೋಸಂಬರಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಎಲ್ಲರಿಗೂ ನಮಸ್ಕಾರ.